ಕಣ್ ಸರಿಲ್ದೆ ಇಟ್ಕೊಂಡಿದ್ಯಾ, ಜಲ್ದಿ ಬಾ ನನ್ನ ಬಂಗಾರಿ. ಹಾಗೆ ಇದೆ ನನಗೆ ಅದು ನಮ್ಮ ಮಕ್ಕಳೇ ತಾನೆ. ಬಾಮ್ಮ, ಒಳ್ಳೇದಾಗ್ಲಿ ಬಾ ರಾಜ, ನನ್ನ ಅಪ್ಪ ಬಾ, ಬಂದೇ ಬತ್ತೀಯ. ಮಾರಮ್ಮನ ಶಕ್ತಿನೂ ಹಂಗೆ ಐತೆ. ನೀನು ಬತ್ತೀಯ, ನಾನು ನಿನ್ನ ಹತ್ರ ಮತ್ತೆ ಮಾತಾಡ್ತೀನಿ ಬಾ ನನ್ನ ಹತ್ರ.
Hi friends, welcome to Rajini Express. ನಾನು ರಜನಿ. ತುಂಬ ಜನ ಕೇಳ್ತಾ ಇದ್ರಿ ಎಲ್ಲಿ ಮೇಡಮ್ ಕಾಣಿಸ್ತಾ ಇಲ್ಲ ಅಂತ. ಯಾಕೆ ಕಾಣಿಸ್ತಾ ಇರಲಿಲ್ಲ ಅಂದರೆ ದರ್ಶನ್ ಅವರ ಅಭಿಮಾನಿಗಳು ನೂರ ಒಂದು ದೇವಸ್ಥಾನಕ್ಕೆ ಸುತ್ತಾ ಇದ್ರು. ನಾನು ಕೂಡ ಅವ್ರ ಜೊತೆ ದೇವರ ದರ್ಶನ ಮಾಡ್ತಾ ಇದ್ದೆ. ಇವಾಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಬೆಂಗಳೂರಿನ ಬಗಲ್ಗುಂಟೆಯಲ್ಲಿರುವಂತಹ ಮಾರಮ್ಮ ದೇವಸ್ಥಾನದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ವಿಶೇಷವಾಗಿ ದರ್ಶನ್ ಅವ್ರಿಗೆ ಅಂತ ಪೂಜೆನ ಇಟ್ಕೊಂಡಿದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ಇರೋ ದೃಷ್ಟಿ ಎಲ್ಲ ಹೋಗಿ ಎಲ್ಲಾನು ದೇವರೇ ನೋಡ್ಕೊಂಡು ಬೇರೆಯವ್ರಿಗೆ ಒಳ್ಳೆ ಕೆಟ್ಟದ್ ಮಾಡ್ತೇ ಬಿಡ್ತೀವಿ, ಮೊದಲು ನಮ್ಮವ್ರಿಗೆ ಒಳ್ಳೇದ್ ಮಾಡ್ಕೊಂಡು ಹೊರಗಡೆ ಕರ್ಕೊಂಬರೋ ಅಂತ ಹೇಳಿ ವಿದ್ಯೆ ಒಡೆಯೋಣ.
ಮೊದಲನಾಗಿ ಎಲ್ಲ ಡಿ ಬಾಸ್ ಅಭಿಮಾನಿಗಳೇ ನಮಸ್ಕಾರ. ಇವತ್ತಿನ ನಾವೆಲ್ಲ ಸೇರೋ ಕಾರಣ ಒಂದೇ, ನಾವು ಅಭಿಮಾನಿಗಳೆಲ್ಲ ಸೇರಿ ಇವತ್ತು ನಮ್ಮ ಟಿ ದಾಸರಳ್ಳಿ ಗ್ರಾಮ ದೇವತೆ ಆದ ತಾಯಿ ಮಾರಮ್ಮ ದೇವಿಗೆ ನಾವು ದರ್ಶನ್ ದರ್ಶನ್ ಅವರ ಪರವಾಗಿ ಪೂಜೆ ಸಲ್ಲಿಸಿದ್ವಿ. ಆದಷ್ಟು ಬೇಗ ಈ ಸಂಕಟ ಸಂಕಟದಿಂದ ಎಲ್ಲ ಆಚೆ ಬರಲಿ ನಮ್ಮ ಬಾಸು ಅಂತ ಹೇಳ್ಬಿಟ್ಟು ತಾಯಿಗೆ ಪೂಜೆ ಸಲ್ಲಿಸಿದ್ವಿ. ನಾವು ಒಂದೇ ಅಂತಲ್ಲ, ರಾಜ್ಯಾದ್ಯಂತ ಎಲ್ಲ ಅಭಿಮಾನಿಗಳು ಮಾಡ್ತಿದ್ದಾರೆ. ಹಾಗೆ ಕೆಲವರು ತಾತ ಅಜ್ಜಂದರು ಪ್ರಾರ್ಥನೆ ಮಾಡ್ತಿದ್ದಾರೆ, ಎಲ್ಲರೂ ಮಾಡ್ತಿದ್ದಾರೆ ಬೇಗ ನಮ್ಮ ಬಾಸ್ ಆಚೆ ಬರಲಿ ಅಂತ. ಒಂದೇ ಕಾರಣ, ಬಾಸ್ ಆಚೆಗಡೆ ಇದ್ದಾಗ ಅವ್ರ ಅಭಿಮಾನಿಗಳಾಗಲಿ ಬಾಸ್ ಆಗಲಿ ಲಕ್ಷಾಂತರ ಜನಕ್ಕೆ ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡಿದ್ದೀವಿ. ಅದು ನಿಮ್ಮ ಮಾಧ್ಯಮ, ಕೆಲವು ಮಾಧ್ಯಮಗಳ ಮೂಲಕ ಕೂಡ ನೀವು ತೋರಿಸಿದ್ದೀರಾ, ಜನಗಳು ಈ ಥರ ಹೆಲ್ಪ್ ಮಾಡಿದ್ದಾರೆ, ಡಿ ಬಾಸ್ ಅಭಿಮಾನಿಗಳು ಹೆಲ್ಪ್ ಮಾಡಿದ್ದಾರೆ, ಡಿ ಬಾಸ್ ಹೆಲ್ಪ್ ಮಾಡಿದ್ದಾರೆ ಅಂತ ತೋರಿಸಿದ್ದೀರಾ. ಅದೇ ಕಾರಣಕ್ಕೆ ನಮ್ಮ ಬಾಸ್ ಇನ್ನೂ ಸ್ವಲ್ಪ ಜನಕ್ಕೆ ಹೆಲ್ಪ್ ಮಾಡಬೇಕು, ನಾವು ಹೆಲ್ಪ್ ಮಾಡಬೇಕು ಅಂದರೆ ನಮ್ಮ ಬಾಸ್ ಆದಷ್ಟು ಬೇಗ ಆಚೆ ಬರಬೇಕು. ಅದೊಂದು ಕಾರಣಕ್ಕೆ ಇದು ಬೇಗ ಎಷ್ಟು ಬೇಗ ಮುಕ್ತಿ ಆಗುತ್ತೋ ಅಷ್ಟು ಬೇಗ ನಮ್ಮ ಬಾಸ್ ಆಚೆ ಬಂದ್ಬಿಟ್ಟು ಒಳ್ಳೆ ಕೆಲಸಕ್ಕೆ ಇನ್ನೂ ಸ್ಫೂರ್ತಿ ಆಗ್ಬೇಕು ನಮ್ಮಂಥವ್ರಿಗೆಲ್ಲ ಅಂತ ಅಂದ್ಬಿಟ್ಟು ನಮ್ಮ ಬಾಸ್ ಬೇಗ ಆಚೆ ಬರ್ಬೇಕಂತ ನಾವು ಇವತ್ತು ಪೂಜೆ ಸಲ್ಲಿಸಿದ್ದೀವಿ. ಹಾಗೂ ಇನ್ನೊಂದು, ಎಲ್ಲ ಅಭಿಮಾನಿಗಳು ಕೇಳೋದೊಂದೇ, ಯಾರೂ ಆಕ್ರೋಶಕ್ಕೆ ಈಡಾಗಬೇಡಿ, ಬಾಸ್ ಆಚೆ ಬರ್ತಾರೆ, ಆರಾಮಾಗಿ ಶಾಂತಿ ರೀತಿಯಿಂದಿರಿ, ಆದಷ್ಟು ಬೇಗ ಬಾಸ್ ಆಚೆ ಬರ್ತಾರೆ, ದಯವಿಟ್ಟು ಎಲ್ಲ ಸಮಾಧಾನದಾಗಿರಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಬಾಸ್ ಹೆಸರು ಹೇಳ್ಕೊಂಡು, ಇಲ್ಲ ನಿಮ್ಮ ಹೆಸರು ಹೇಳ್ಕೊಂಡೇ ಮಾಡಿ, ಬಾಸ್ ಹೆಸರು ಒಂದಿರಲಿ ಅಷ್ಟೇ. ಜೈ ಡಿ ಬಾಸ್.
ತಾಯಿ ಮಾರಮ್ಮ, ತಾಯಿ ಮಹಾಲಕ್ಷ್ಮಿ, ಬಗಲಗುಂಟೆ ಮಾರಮ್ಮ ತಾಯಿ ಎಲ್ಲ ಡಿ ಬಾಸ್ ಅವ್ರಿಗೆ ಒಳ್ಳೇದಾಗಲಿ, ಅವರು ಹೊರಗಡೆ ಬರಲಿ ಅಂತ ಎಲ್ಲ ಅಭಿಮಾನಿಗಳು ಕೇಳ್ಕೊಳ್ತಾ ಇದ್ವಿ. ದೇವರು ಒಳ್ಳೇದು ಮಾಡಲಿ, ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡ್ತಾರೆ ಅವರು. ಅವ್ರನ್ನ ನಿರಪರಾಧಿಯಾಗಿ ಆಚೆ ಬರಲಿ ಅಂತ ಎಲ್ಲ ಆಶಿಸ್ತೀವಿ.
ಡಿ ಬಾಸ್ ಅವರು ಬೇಗ ಹೊರಗಡೆ ಬರಲಿ ಅಂತೇಳಿ ತಾಯಿ ಮಾರಮ್ಮನ ಹತ್ರ ಬೇಡ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ವಿಶೇಷವಾಗಿ ಪೂಜೆ ಮಾಡಿಸಿದ್ದೀವಿ. ಆದಷ್ಟು ಬೇಗ ಬಾಸ್ ಹೊರಗಡೆ ಬರಲಿ ಅಂತ ಆ ತಾಯಿ ಮಾರಮ್ಮ ಮಾರಮ್ಮ ಮಾರಮ್ಮನ ಹತ್ರ ಬೇಡ್ಕೊತಾ ಇದ್ದೀನಿ. ಜೈ ಡಿ ಬಾಸ್.
ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ನಮಸ್ಕಾರಗಳು. ಇವತ್ತು ಏನು ಮಂಗಳವಾರ ತಾಯಿ ಬಗಲಗುಂಟೆ ಮಾರಮ್ಮ ದೇವಿಲಿ ನಮ್ಮ ಡಿ ಬಾಸ್ ತಂಡದವರ ಹುಡುಗರು ಎಲ್ಲರೂ ಸಹ ಆ ತಾಯಿಗೆ ಒಂದು ಪೂಜೆ ಕೊಟ್ಟಿದ್ದಾರೆ. ಪೂಜೆ ಕೊಟ್ಟಿರೋ ವಿಶೇಷ ಏನು ಅಂದರೆ, ನಮ್ಮ ಬಾಸು ಡಿ ಬಾಸ್ ಅವರು ಇವತ್ತು ಏನು ಕಷ್ಟದಲ್ಲಿ ಅವರು ಅವ್ರು ತಪ್ಪು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ತಾಯಿ ದೇವರು ಅದನ್ನೆಲ್ಲ ಇದು ಮಾಡಿಕೊಂಡು ಇವತ್ತು ಆದಷ್ಟು ಬೇಗ ಅವ್ರನ್ನ ಆಚೆ ಕರ್ಕೊಂಬಂದು ಸಾಕಷ್ಟು ಈಗ ನಮ್ಮ ದೇಶದಲ್ಲಿ ನಮ್ಮ ಊರಲ್ಲಿ ಎಲ್ಲದರಲ್ಲೂ ಸಹ ಅವರು ಕೊಡುಗೆಯನ್ನು ಕೊಟ್ಕೊಂಬಂದಿದ್ದಾರೆ. ಅನಾಥಾಶ್ರಮ ಆಗಿರ್ಬೋದು ಅಥವಾ ಬೇರೆ ಎಲ್ಲ ಎಲ್ಲದರಲ್ಲೂ ಡಿ ಇದರಲ್ಲೆಲ್ಲ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಅವರು ಸಹಾಯ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಈಗಿನ ಇದರಲ್ಲಿ. ಇವತ್ತು ಏನಂದರೆ, ಇವತ್ತು ನಾವು ಕೆಲ್ಸಕ್ಕೆ ಹೋಗ್ಬೋದು, ಸಂಬಳ ತರ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಬಟ್ ಕೊಡುಗೆ ಅನ್ನೋದು ನಮಗೆ ಊರಲ್ಲಿ ಆಗಿರ್ಬೋದು, ನಮ್ಮ ಒಂದು ಸಮಾಜದಲ್ಲಿ ಒಂದು ಕೊಡುಗೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದು ನಮಗೆ ತುಂಬಾ ಇಷ್ಟ ಆಯಿತು. ಏಕೆಂದರೆ ಇವತ್ತು ಪೂಜೆ ಕೊಟ್ಟಿರೋ ವಿಶೇಷ ಏನಂದರೆ ಅದಕ್ಕೋಸ್ಕರನೇ ಆದಷ್ಟು ಬೇಗ ಅವರು ಇವತ್ತು ಹೊರಗಡೆ ಬಂದು ಎಲ್ಲರಿಗೂ ಸಾಕಷ್ಟು ಇನ್ನೂ ಮತ್ತಷ್ಟು ಕೊಡುಗೆಗಳನ್ನ ಕೊಟ್ಕೊಂಡು ಅನಾಥ ಮಕ್ಕಳಿಗೆ ಎಲ್ಲರಿಗೂ ಸಹ ಹೆಲ್ಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ ಅವರು ಮಾಡ್ಕೊಂಡು ಹೋಗಲಿ ಅಂತ ಬೇಗ ಹೇಳಿಬಿಟ್ಟು ನಾವು ಇವತ್ತು ಪೂಜೆಯನ್ನು ಕೊಟ್ಟಿದ್ದೀವಿ. ನ್ಯಾಯ ದೇವತೆ ಒಂದು ಅವ್ರಿಗೆ ನ್ಯಾಯವಾಗಿ ಬಿಡುಗಡೆ ಮಾಡಿ ಅವ್ರನ್ನ ಇವತ್ತು ಕರ್ಕೊಂಬರಲಿ ಅಂತ ಹೇಳ್ಕೊಂಡು ಇವತ್ತು ಪೂಜೆ ಮಾಡಿಸಿದ್ದೀವಿ. ಎಲ್ಲರೂ ಒಳ್ಳೇದಾಗಲಿ. ಜೈ ಡಿ ಬಾಸ್.
ಜೈ ಡಿ ಬಾಸ್.
ನಮಗೆ ದರ್ಶನ್ ಸರ್ ಮೇಲೆ ತುಂಬ ಅಭಿಮಾನ ಇದೆ, ಪ್ರೀತಿ ವಿಶ್ವಾಸ ಇದೆ. ಈ ಥರ ನಮ್ಮ ಅಣ್ಣನೋ ತಮ್ಮನೋ ಆಗಿದ್ದಿದ್ರು ನಾವು ಏನು ಪ್ರಯತ್ನ ಮಾಡಬೇಕೋ ಅದು ಪ್ರಯತ್ನ ಮಾಡೇ ಮಾಡ್ತಿದ್ವಿ. ಪ್ರಯತ್ನ ಅಂತಂದರೆ ತಾವು ಹೊರಗಡೆ ಬಂದ ಸಮಾಜದಲ್ಲಿ ಅವರು ಕೊಡುಗೆ ತುಂಬ ಇದೆ. ಮುಂದಿನ ದಿನಗಳಲ್ಲಿ ಅವ್ರ ಕೊಡುಗೆ ಬೇಕು. ಎಷ್ಟೋ ಬಡ ಕುಟುಂಬಗಳು ಅವರಿಂದ ದಾರಿ ದೀಪ ಆಗಿದೆ. ಆದ್ದರಿಂದ ಅಭಿಮಾನಿಗಳು ಎಷ್ಟೋ ಜನ ಅದೇ ಅವ್ರು ನೋಡಿ ತುಂಬ ಜನ ಸಹಾಯ ಮಾಡಿದ್ದಾರೆ, ಅದು ಸತ್ಯ ಅದು. ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಕೆಟ್ಟ ದಿನಗಳೇನಿದೆ ಹೋಗಿ ಒಳ್ಳೆ ದಿನಗಳು ಬರಲಿ. ದೈವಶಕ್ತಿ ತಾಯಿ ಮಾರಮ್ಮ ದೇವಿ ಕಾಪಾಡಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬಗಲಗುಂಟೆ ಮಾರಮ್ಮ ದೇವಸ್ಥಾನದಲ್ಲಿ ನಮ್ಮ ದರ್ಶನ್ ಸರ್ ಹೆಸರಲ್ಲಿ ಪೂಜೆ ಮಾಡಿಸಿದ್ದೀವಿ. ಆದಷ್ಟು ಅವರು ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿ ಹೊರಗಡೆ ಬರ್ಬೇಕು. ಯಾಕಂದ್ರೆ ಅವ್ರ ಮೇಲೆ ತುಂಬ ಅಭಿಮಾನ ಪ್ರೀತಿ ನಾವೆಲ್ಲರೂ ಇಟ್ಕೊಂಡಿದ್ದೀವಿ. ಏನಾಗಿದೆ ಈ ಇದರಲ್ಲಿ ಅಂತಂದರೆ, ಕೆಟ್ಟ ಗಳಿಗೆ ಒಂದು ಬಂದು ಅವ್ರಿಗೆ ತೊಂದರೆ ಏನಾಗಿದೆ, ಆ ಒಳ್ಳೇದು ಬಂದು ಅಭಿಮಾನಿಗಳು ಏನು ಮಾಡಿದ್ದೀವಿ, ಅವ್ರ ಹೆಸ್ರು ಹೇಳ್ಕೊಂಡು ಒಳ್ಳೊಳ್ಳೆ ಕೆಲಸನೂ ಮಾಡಿದ್ದೀವಿ, ಅವ್ರ ಜನಗಳ್ಗೆ ಎಲ್ಪು ಮಾಡಿದ್ವಿ. ಅದೇ ಥರ ಎಲ್ಪ್ ಮಾಡಬೇಕು ಅಂತ ಆಸೆ ಇದೆ. ಬಟ್ ನಮ್ಮ ಅಣ್ಣ ತಮ್ಮಂದಿರಾಗಿರೋ ನಾವು ಈ ಥರ ಸಹಾಯ ಮಾಡ್ತಿದ್ದಲ್ವ, ಹಂಗಾಗಿ ಅವ್ರ ಹೆಸರಲ್ಲಿ ಸುಮಾರು ಜನ ಬೆಳೀತಿದ್ದಾರೆ. ತಿರ್ಗಿ ಸುಮಾರು ಜನಕ್ಕೆ ತುಂಬ ಎಲ್ಪ್ ಆಗಿದೆ, ಸುಮಾರು ಜನ ಒಳ್ಳೆ ಒಳ್ಳೆ ಕೆಲಸನ ಮಾಡ್ತಾರೆ. ಹಂಗಾಗಿ ಬಾಸ್ ಆಚೆ ಜಲ್ದಿ ಬರಲಿ ಅಂತ, ನ್ಯಾಯಾಲಯದಲ್ಲಿ ನ್ಯಾಯ ಸಿಗಲಿ, ಎಲ್ಲರಿಗೂ ಒಳ್ಳೇದೇ ಆಗಲಿ ಅಂತ ನಾನು ಇದ್ದೆ ತಾಯಿ ಮಾರಮ್ಮನಲ್ಲಿ ಕೇಳ್ಕೊತಿದ್ದೇನೆ. ಜೈ ಡಿ ಬಾಸ್.
ಅನ್ಸಿದ್ರೆ ಯಾರು ಬೇಡ ಅಂದ್ರು.
ಅವರು ಅದೇ ಹುಡುಗಿ.